ಚನ್ನರಾಯಪಟ್ಟಣ ತಾಲೂಕಿನ ಕಸಬಾ ಹೋಬಳಿ ಜನಿವಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕ ಗದ್ದೆ ಬಿಂಡೇನಹಳ್ಳಿ ಗ್ರಾಮದ ಸಿಆರ್ ಶಿವಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಾದ ವಿಜಯೇಂದ್ರ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು. ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವಕುಮಾರ್ ಅವರು ಮಾತನಾಡಿ, ಜನಿವಾರದಲ್ಲಿ ಸೊಸೈಟಿ ಮೂಲಕ ಈ ಭಾಗದ 800 ಮಂದಿಗೆ 3 ಕೋಟಿ 53 ಲಕ್ಷ ರೂಪಾಯಿಗಳ ಸಾಲವನ್ನು ಶೂನ್ಯ ಬಡ್ಡಿ ದರದಲ್ಲಿ ವಿತರಣೆ ಮಾಡಲಾಗಿದೆ. ಜಿಲ್ಲಾ ಬ್ಯಾಂಕ್ ಸಹಕಾರ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿ ಜಿಲ್ಲೆಯ 1,60,000 ಮಂದಿಗೆ ಸಾಲ ನೀಡುವ ಮೂಲಕ ರೈತರ ನೆರವಿಗೆ ಮುಂದಾಗಿದೆ. ಇದಕ್ಕೆ ಕಾರಣೀಕರ್ತರು ಮಾಜಿ ಪ್ರಧಾನಿ ದೇವೇಗೌಡರು. ಪೈಲಟ್ ಯೋಜನೆ ಮೂಲಕ 2 ಕೋಟಿ ಪ್ರೋತ್ಸಾಹ ನಿಧಿ ನೀಡಿ ಬ್ಯಾಂಕ್ನ ಪುನಶ್ಚೇತನಕ್ಕೆ ಮುಂದಾದರು. ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಎರಡು ಬಾರಿ ರೈತರ ಸಾಲ ಮನ್ನಾ ಮಾಡಿದರು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗಲು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರ ಸಲಹೆ, ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ಜನಿವಾರ ಸೊಸೈಟಿಯ ಎಲ್ಲಾ ನಿರ್ದೇಶಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘ ಹೆಚ್ಚು ಲಾಭ ಗಳಿಸಲು ಹೆಚ್ಚು ಶ್ರಮಿಸುವುದಾಗಿ ತಿಳಿಸಿದರಲ್ಲದೆ, ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ ಸಂಘದ ಎಲ್ಲಾ ನಿರ್ದೇಶಕರು ಮತ್ತು ಈ ಭಾಗದ ಮುಖಂಡರು, ಸ್ನೇಹಿತರಿಗೆ ಆಭಾರಿಯಾಗಿದ್ದೇನೆ ಎಂದರು.
ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ನನ್ನ ಆಡಳಿತ ಮಂಡಳಿ ನಿರ್ದೇಶಕರುಗಳಿಗೆ ಹಾಗೂ ನನ್ನ ಪರೋಕ್ಷವಾಗಿ ನನ್ನ ಜೊತೆಗೆ ಸಹಾಯ ಮಾಡಿ, ನನಗೆಲ್ಲರಿಗೂ ಸಹಕಾರ ಮಾಡಿ, ನನ್ನ ಅಧ್ಯಕ್ಷರು ಮಾಡಿದಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ನನ್ನ ಸಾಷ್ಟಾಂಗದಲ್ಲಿ ಪ್ರೀತಿನ ನಲ್ಮೆಗಳ ಎರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನ ಆರು ಹಳ್ಳಿಗಳನ್ನಿದೆ, 800 ಚಿಲ್ಲರೆಗಳ 850 ಜನ ಮತದಾರರೇನಿದ್ದಾರೆ, ಎಲ್ಲರಿಗೂ ನನ್ನ ಸಹಮತದಿಂದ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಮ್ಮ ಜೊತೆಗೆ ಇವರಿಗೆ ಸಹ ನಮ್ಮ ಕೈಲಂತ ಕೆಲಸ ಮಾಡ್ಕೊಂಡು ನಾವು ಹಾಗೂ ಜೊತೆಗೆ ನಮ್ಮ ಶಾಸಕರ ಅಭಿಪ್ರಾಯದಂತೆ ಅವ್ರು ಏನು ನಮ್ಮ ಸೊಸೈಟಿಗೆ ಹಿಂದೆ ಏನು 4, 4.5 ಕೋಟಿ ಅನುದಾನ ಕೊಟ್ಟಿದ್ದಾರೆ, ಈ ಸಲ ಅದಕ್ಕಿಂತ ಹೆಚ್ಚು ಅನುದಾನ ತಂದು ಏನು ನಮ್ಮ ಆರಿಂದ ಏಳು ಹಳ್ಳಿ ಜನ ಇದ್ದಾರೆ, ಅವ್ರಿಗೆ ಕಟ್ಟ ಕಡೆಯ ಬಡವರು ಏನಿದ್ದಾರೆ, ಆ ಮೂಲಕ ಅಂಥ ಕೊನೆಯ ಲೆಕ್ಕ ಕೊನೆಯ ಬಡವರಿಗೂ ನಾವು ಕರೆದು ಅವ್ರಿಗೆ ಪ್ರತಿಯೊಂದು ಲೋನುಗಳನ್ನು ಕೊಡೋಂಥ ನಮ್ಮ ಒಂದು ಕೆಲಸ ಮಾಡ್ತೀವಿ. ಹಾಗೂ ನಮ್ಮೆಲ್ಲ ನಿರ್ದೇಶಕರು ಇಲ್ಲಿ ಪಕ್ಷಾತೀತವಾಗಿ ಏನು ನಾವು ನಿರ್ದೇಶಕರಿದ್ದೀವಿ, ಎಲ್ಲರೂ ಸಹಾಯ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಈ ಸೊಸೈಟಿನ ಇನ್ನೂ ಉನ್ನತವಾಗಿ ಮುನ್ನೋಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಇಚ್ಛೆಪಡ್ತೀವಿ. ಹಾಗೂ ಏನು ನಮ್ಮ ಸೊಸೈಟಿಗೆ ಶಾಸಕರು ಪ್ರತಿ ಹಿಂದಿನಿಂದ ಏನು ಅನುದಾನ ತಂದಿದ್ದಾರೆ, ಈ ಸಲ ಅದಕ್ಕಿಂತ ಹೆಚ್ಚು ಅನುದಾನ ತಂದು ಎಲ್ಲರೂ ಒಗ್ಗೂಡಿಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ನಾವು ಶಾಸಕರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರು ಏನು ಕೆಲಸ ಹೇಳ್ತಾರೆ ಆ ಕೆಲಸಗಳನ್ನ ನಮ್ಮ ಶಕ್ತಿ ಮೀರಿ ಮಾಡ್ತೀವಿ ಅಂತ ನಾವಿಲ್ಲಿ ಸಭೆಯಲ್ಲಿ ಎಲ್ಲರೂ ಒಕ್ಕೊರಲಿಂದ ನಾವು ಕೋರಿಕೆ ಮಾಡ್ಕೊಂಡು ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ.
ಮಂಜಣ್ಣವ್ರಿಗೆ.
ಮಂಜಣ್ಣವ್ರ ಸನ್ಮಾನ ಮಾಡಿ. ಮಂಜಣ್ಣವ್ರ.
ಹಿಂಗೆ ತಿರ್ಕೊಳ್ಳಿ ಚೂರು ಹಂಗೆ.